ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಸಂಶೋಧಕ ಡಾ. ಸಂತೋಷ ಹಾನಗಲ್ ಅವರ ವೀರ ಸೌದಾಮಿನಿ ಕಿತ್ತೂರು ರಾಣಿ ಚೆನ್ನಮ್ಮ ಚಿತ್ರಸಂಪುಟ ಲೋಕಾರ್ಪಣಾ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಮೈಸೂರಿನ ವಿಜಯನಗರದಲ್ಲಿರುವ ಜಿಲ್ಲಾ ಸಾಹಿತ್ಯ ಭವನದಲ್ಲಿ ಹಿರಿಯ ಸಂಸ್ಕೃತಿ ಚಿಂತಕರಾದ ಪ್ರೊಫೆಸರ್ ಎಸ್.ಜಿ. ಸಿದ್ದರಾಮಯ್ಯ ಅವರು ಚಿತ್ರಸಂಪುಟ ಲೋಕಾರ್ಪಣೆಗೊಳಿಸಿದರು. ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮ ಕಿತ್ತೂರು ರಾಜಗುರು ಸಂಸ್ಥಾನ ಕಲ್ಮಠ ಶ್ರೀ ಮಡಿವಾಳ ರಾಜಯೋಗೀಂದ್ರ ಸ್ವಾಮೀಜಿಗಳು ಚಿತ್ರಸಂಪುಟಕ್ಕೆ ಶುಭ ನುಡಿದರು. ಚಿತ್ರಸಂಪುಟ ಲೋಕಾರ್ಪಣಾ ಸಮಾರಂಭದಲ್ಲಿ ಹಿರಿಯ ವಿದ್ವಾಂಸರಾದ ಡಾ. ಸಿಪಿಕೆ, ಜಿಲ್ಲಾ ಕಸಾಪ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್, ಡಾ. ಎಂ.ಎಸ್. ಶಶಿಕಲಾಗೌಡ, ಚಿತ್ರಸಂಪುಟ ಲೇಖಕರಾದ ಡಾ. ಸಂತೋಷ ಹಾನಗಲ್, ಚಿಲ್ಲೂರು ಚಂದ್ರಶೇಖರ್, ಲತಾ ಮೋಹನ್, ಹಿರಿಯ ಪತ್ರಕರ್ತರಾದ ಟಿ. ಗುರುರಾಜ್ ಸೇರಿದಂತೆ ಇತರರು ಭಾಗಿಯಾಗಿದ್ದರು.
ಹಲವಷ್ಟು ವಿಚಾರಗಳನ್ನು ಸಮಗ್ರವಾಗಿ, ಸಮರ್ಥವಾಗಿ ಈ ಸಂಪುಟದಲ್ಲಿ ಡಾಕ್ಟರ್ ಸಂತೋಷ್ ಹಾನಗಲ್ ಅವರು ನಿರೂಪಿಸ್ತಾ ಹೋಗ್ತಾರೆ. ಪ್ರಮುಖ ಎಲ್ಲರೂ ಉಳಿದಿರೋದು ಅವರ ಸಾಹಿತ್ಯ ಕೃತಿಗಳ ಮೂಲಕ. ಹಾಗಾಗಿ ಸಂತೋಷ್ ಹಾನಗಲ್ ಅವರಿಗೆ ಮತ್ತೆ ಈ ಕೆಲಸವನ್ನು ಅವರು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈಗ ಕನ್ನಡ ಸಂಸ್ಕೃತಿಯ ವಿಶಿಷ್ಟ ಲಕ್ಷಣಗಳೆಂದರೆ ದೊರೆಗಳು ಮಾತ್ರವಲ್ಲ, ದೊರೆಯರು, ಊರಿನ ಪ್ರಮುಖರು, ಹೀಗೆ ಅನೇಕರು ತಮ್ಮದೇ ಆದಂತಹ ಒಂದು ಸಾಂಸ್ಕೃತಿಕ ಕೊಡುಗೆಗಳನ್ನು, ಅದು ಸಾಹಿತ್ಯ ಒಂದನ್ನ ಎಲ್ಲ ನಿರ್ಮಾಣವೂ ಆಗಿತ್ತು. ಆ ಸೌಕರ್ಯಗಳನ್ನ ಒದಗಿಸಿದ್ರು. ಜೊತೆಗೆ ನೀರಾವರಿ ವ್ಯವಸ್ಥೆ ಒಳಗಡೆ ಮಾಡಿಕೊಟ್ಟಿದ್ದಲ್ಲ, ಅದು ತುಂಬಾ ಮೆಚ್ಚತಕ್ಕಂಥ ವಿಷಯ. ಹೀಗೆ ಅರಮನೆಗೆ ಸಂಬಂಧಪಟ್ಟಂತೆ ಈ ಸಂಪುಟದಲ್ಲಿ ಹೊಗೆ ಕೂಡ ದೇವ್ರ ಮನೆಯಿಂದ ಹಿಡಿದು ಆ ಹೊಗೆ ಕೂಡ ಹೊಗೆ ಹೇಗೆ ಹೋಗ್ತಿತ್ತು, ಮತ್ತೆ ಅಡಿಗೆ ಮನೆ, ಕಿಚನ್, ಪ್ರತಿಯೊಂದು ಹಂತ ಹಂತದಲ್ಲೂ ಕೂಡ ಏನೆಲ್ಲ ಸೌಕರ್ಯಗಳಿತ್ತು ಅದೆಲ್ಲ ಮೂಲೆ ಮೂಲೆಗಳಿಂದಲೂ ಕೂಡ.
ಚೆನ್ನಮ್ಮನ ಬಗ್ಗೆ ನನಗೆ ಬಹಳ ಅಪಾರವಾದಂಥ ಪ್ರೇಮ ಇದೆ ಮತ್ತು ದೇಶ ಪ್ರೇಮದಲ್ಲಿ ಅವರು ಮೊದಲನೇ ಒಬ್ಬ ವೀರ ರಾಣಿಯಾಗಿ ಅದು ಬ್ರಿಟಿಷರನ್ನು ಸೋಲಿಸಿ ತಂದೆ ಆದಂಥ ಛಾಪನ್ನು ಮೂಡಿಸಿದಂಥ ಏಕೈಕ ವ್ಯಕ್ತಿ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮನ ಬಗ್ಗೆ ಪುಸ್ತಕ ಖಂಡಿತ ಮಾಡೋಣ ಸರ್ ಅಂತಂದರು. ನಾನೇ ಒಂದು 2 ವಾರ ಮುಂದೆ ಹಾಕಿದೆ. ಸಮಯ ಈ ಇಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಸ್ವಲ್ಪ ಮುಂದೆ ಹೋಗೋಣ ಸರ್ ಅಂತೇಳಿ ಮಾಡಿದೆ. ಈ ಪುಸ್ತಕದ ಲೋಕಾರ್ಪಣೆಗೆ ನಾನು ಬಹಳ ಮುಖ್ಯವಾಗಿ ಯಾರನ್ನ ಕರೆಯೋಣ ಯಾರನ್ನ ಕರೆಯೋಣ ಅಂತಂದಾಗ ನನಗೆ ಥಟ್ ಅಂತ ಹೆಸರು ಹೊಳೆದಿದ್ದೆ ಎಸ್.ಎಸ್. ಸಿದ್ದರಾಮಯ್ಯ ಸರ್. ಅಂದರೆ ಅದಕ್ಕೆ ಸಂಪೂರ್ಣವಾದಂಥ ನ್ಯಾಯವನ್ನು ಒದಗಿಸಲಿಕ್ಕೆ ಸೂಕ್ತ ವ್ಯಕ್ತಿ ಮತ್ತು ನಮ್ಮ ಇತಿಹಾಸದ ಬಗ್ಗೆ, ನಮ್ಮ ಕಲ್ಪನೆ ಬಗ್ಗೆ, ನಮ್ಮ ಸಂಸ್ಕೃತಿ ಬಗ್ಗೆ ಅಪಾರವಾದಂಥ ಗೌರವ ಮತ್ತು ಅಪಾರವಾದಂಥ ಪ್ರೀತಿ ಇಟ್ಕೊಂಡಂಥ ನಮ್ಮ ನಡುವಿರ್ತಕ್ಕಂಥ ಪ್ರೊಫೆಸರ್ ಎಸ್.ಜಿ. ಸಿದ್ದರಾಮಯ್ಯ ಸರ್ ಅವರು ಈ ಲೋಕಾರ್ಪಣೆ ಕಾರ್ಯಕ್ರಮವನ್ನು, ಪುಸ್ತಕವನ್ನು ಲೋಕಾರ್ಪಣೆ ಮಾಡಿದ್ದಾರೆ. ಬಹಳ ಸಂತೋಷದ ವಿಷಯ. ಅವರೇ ನನಗೆ ಫೋನ್ ಮಾಡ್ತಿದ್ರು, ಬೆಳಗ್ಗೆ ಎಷ್ಟು ಗಂಟೆಗೆ ಹೋಗೋದು, ಅದು ಎಷ್ಟು ಗಂಟೆಗೆ ಹೋಗೋದು ಅಂದರೆ ಅವರೇ ನನಗೆ ಫಾಲೋ ಅಪ್ ಮಾಡ್ತಿದ್ರು ಸರ್. ಅಂದರೆ ಒಮ್ಮೆ ಕಮಿಟ್ ಆಗಿದೆ ಅಂದರೆ ಹೋಗಬೇಕು, ಆ ಕಾರ್ಯಕ್ರಮ ಮಾಡಬೇಕು ಅನ್ನುವಂಥದ್ದು. ಹಾಗೆ ಅವರು ನಮ್ಗೆ ಬಹಳ ಅನುಕರಣೀಯರಾಗ್ತಾರೆ ಜೀವನದಲ್ಲಿ. ಹಾಗೆಯೇ ಹಿರಿಯರು ಸುಮಾರು 80 ವರ್ಷದಕ್ಕಿಂತ ಹೆಚ್ಚಾದ ತಕ್ಷಣ ಒಳಗೆ ಬಂದ ತಕ್ಷಣವೇ ನನಗೆ ಪರಿಚಯ ಮಾಡಿಸಿದ್ರು ರಾಜಣ್ಣವರು, ಇವರೇ ಸಂತೋಷ ಪುಸ್ತಕದ ಅಂತ.
ಏನು ಮಾತಾಡಲಿಲ್ಲ ಅವರು. ನನಗೆ ಎರಡು ಬೆನ್ನಿಗೆ ಎರಡು ಹೊಡೆದ್ರು, ಶಬಾಷ್ ಅಂದ್ರು, ಇಷ್ಟೇ ಅಂದಿದ್ದವರು. ಅಂದ್ರೆ ಅವ್ರು ಹೇಗೆ ನಮಗೆ ಇದಾಗ್ತಾರೆ ಅಂತಂದ್ರೆ, ಹಿಂಗೆ ನನಗೆ ಶಬಾಷ್ ನೀವೇನಾ, ಭಾಳ ನಂಗೆ ಸಂತೋಷ ಆಯ್ತು, ಇಷ್ಟು ಕೆಲಸ ಮಾಡಿದ್ದೀನಿ ಅಂತೇಳಿ ನನಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಂಥ CPK sir ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಮತ್ತು ಚಿರಸ್ಮರಣೀಯನಾಗಿರ್ತೀನಿ. ಹಾಗೆಯೇ ಮೇಡಮ್ ಅವರು ಬಹಳ ಅರ್ಥಪೂರ್ಣವಾಗಿ ಸವಿಸ್ತಾರವಾಗಿ ಸಮಯದ ಅಭಾವದಲ್ಲಿ ಎಷ್ಟಿದೆ ಅಷ್ಟೇ ವಿಷಯವನ್ನು ಬಹಳ ವಿಸ್ತಾರವಾಗಿ ಅವರು ಹಂಚಿಕೊಂಡಿದ್ದಾರೆ. ಅವರಿಗೆ ನಮ್ಮ ವೈಯಕ್ತಿಕವಾಗಿ ಹಾಗೂ ಸಾಹಿತ್ಯ ಪರಿಷತ್ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೀನಿ. ಬಹಳ ಮುಖ್ಯವಾಗಿ ಎರಡೇ ವಿಷಯ, ಈ ಪುಸ್ತಕವನ್ನ ಮಾಡಲಿಕ್ಕೆ ಮೂಲ ಕಾರಣೀಕರ್ತರೇ ಸ್ವಾಮಿಗಳು. ಅವ್ರು ನನಗೆ ಹೇಳಿದ್ರು, ನೀವು ಮಾಡ್ತೀರಿ ಆ ಪುಸ್ತಕವನ್ನ ನೀವೇ ಮಾಡಬೇಕು ಅಂತ ಹೇಳಿ. ಇಲ್ಲ ಬುದ್ಧಿ, ನಂಗೆ ಒತ್ತಡದಲ್ಲಿ ಆಗ್ಲಿಕ್ಕಿಲ್ಲ ನೋಡಿ ಅಂತ. ನನಗೆ ಒಮ್ಮೆ ಕಮಿಟ್ ಆದ್ರೆ ಏನೋ ಮಾಡ್ತೀವಿ ಕೆಲಸ ಅಂದ್ರೆ ಮಾಡಬೇಕು ಬುದ್ಧಿ. ಆದ್ರೆ ಹಂಪಿಯಿಂದ ಫೋಟೋಗ್ರಾಫರ್ಸ್ ಕರ್ಕೊಂಡು ಹೋದಾಗ ಸರ್ಕಾರದಿಂದ ಪರ್ಮಿಷನ್ ತಗೊಂಡು ನಮ್ಮ ಪ್ರಾಚ್ಯವಸ್ತುಶಾಸ್ತ್ರ ಇಲ್ಲಿ ಮೈಸೂರಲ್ಲಿ ದೇವರಾಜ್ ಅಂತಿದ್ದಾರೆ KAS officer, ಅವರು ನನಗೆ ಪರ್ಮಿಷನ್ ಕೊಟ್ಟರು ಫೋಟೋಗ್ರಾಫ್ಸಿಗೆ. ಹಾಗೆಯೇ ಡ್ರೋನ್ ಬಗ್ಗೆ DIGಗೆ ಹೋದಾಗ ನಾನು ಸ್ವಾಮೀಜಿ ಕೇಳಿದೆ, ಸ್ವಾಮೀಜಿ ಮಾಡ್ಬೋದಾ ಅಂತ. ನೀವೇನು ಚಿಂತೆ ಮಾಡಬೇಡಿ, ಹಣದ ಚಿಂತೆ ಮಾಡಬೇಡಿ, ಕೆಲಸ ಗಟ್ಟಿ ಕೆಲಸ ಮಾಡಿ, ಒಂದಿನ ಲೇಟ್ ಆಗಲಿ ಅಂತ. ಅಂದ್ರೆ ಡ್ರೋನ್ದು ಕೆಲಸವನ್ನ ನಾನು ಹೇಳ್ಕೊಳ್ಳೋದಲ್ಲ, ಅದು ಬಹಳ ಕಷ್ಟದ ಕೆಲಸ ಡ್ರೋನ್ದು ಪರ್ಮಿಷನ್ ತಗೊಳ್ಳೋದು. ಅವೆಲ್ಲವನ್ನು ತಗೊಂಡು ಯಾಕೆ ನಾವು ಡ್ರೋನ್ ಮಾಡಿದ್ವಿ, ನನಗೆ ಮೊದಲು ಇರಲಿಲ್ಲ. ಮಾಡ್ತಾ ಮಾಡ್ತಾ ಹೋದಾಗ ಅವೆಲ್ಲ ಕೋಟೆಗಳು ಅರಮನೆಗಳೆಲ್ಲ ಬೀಳುವಾಗ ಯಾಕೆ ನಾವು ಚಿತ್ರೀಕರಣ ಮಾಡಿಡಬಾರ್ದು, ಅದನ್ನ ಒಂದು ಡಾಕ್ಯುಮೆಂಟ್ರಿ ಆಗಿ ಮಾಡಕ್ಕೆ ಇಡಬಾರ್ದು ಅಂತೇಳಿ ನನಗೆ ಮಾಡ್ತಾ ಮಾಡ್ತಾ ಹೋದಾಗ ಬಂದಾಗ ಸ್ವಾಮೀಜಿಗಳು ನನಗೆ ಬಹಳ ಎಲ್ಲ ರೀತಿಯಿಂದನೂ ನನಗೆ ಸಹಕಾರ ನೀಡಿದ್ದಾರೆ. ಹಣದ ಬಗ್ಗೆ ವಿಚಾರವೇ ಮಾಡಲಿಲ್ಲ. ನನಗೆ ಒಳಗಡೆ ತುಡಿತಾ ಆಗ್ತಿತ್ತು. ನಾನು ಹೋದಾಗ ಒಮ್ಮೆ 50,000, 60,000, 1 ಲಕ್ಷ ಅಂದ್ರೆ ಅವ್ರು ಕೊಡ್ಬೇಕಲ್ಲ ಫೋಟೋಗ್ರಾಫ್ಸಿಗೆ, ಡ್ರೋನ್ದವ್ರಿಗೆ. ನನಗೆ ಒಳಗಡೆ ಅಳಕು, ಇಷ್ಟೆಲ್ಲ ಕೊಡಿಸ್ತಾ ಇದ್ದೀನಿ, ನಾನು ಏನು ಕೆಲಸ ಮಾಡ್ತೀನಿ, ಇಷ್ಟೆಲ್ಲ ಕೊಡಿಸ್ತಾ ಇದ್ದೀನಿ, ನಾನು ಎಷ್ಟು ಕೆಲಸ ಮಾಡ್ತೀನಿ ಅನ್ನೋಂಥ ಒಳಗೆ ಅಳುಕಿತ್ತು. ಆ ಅಳುಕಲ್ಲಿ ಒಂದು ಕೆಲಸ ಆಗಿದೆ. ತಾವೆಲ್ಲರೂ ಇದಕ್ಕೆ ಆಶೀರ್ವದಿಸಿದ್ರಿ. ರಾಣಿ ಚಾಮುಂಡಮ್ಮನ ಬಗ್ಗೆ ಬಹಳ ಮುಖ್ಯವಾಗಿ ಆ ವೀರ ಸೌದಾಮಿನಿ ಆ ಪದದ ಬಗ್ಗೆ ಹೇಳಿದ್ರು ಸರ್, ಮಿಂಚು ಅಂತ ಹೇಳಿ. ನಮ್ಮ ಭಾರತದಲ್ಲಿ ಅದು ಕರ್ನಾಟಕದಲ್ಲಿ ಮೊದಲನೇ ರಾಣಿ ಚೆನ್ನಮ್ಮ ನಮ್ಮ ಬ್ರಿಟಿಷರಿಂದ ಹೋರಾಡಿದ್ರು. ಆದ್ರೆ ನಮ್ಮ ಕರ್ನಾಟಕದ ಆಗಿರ್ತಕ್ಕಂಥ 11 ಜನ MPಗಳು ನಮ್ಮ ವಿಧಾನ ಲೋಕಸಭೆಯಲ್ಲಿ ಮಾತನಾಡಲಿಲ್ಲ. ಇದನ್ನು ಎತ್ತಿಕೊಟ್ಟಿದ್ದು ಒಬ್ಬ ಪಂಜಾಬಿನ ಒಬ್ಬ MP ಹೇಳಿದ್ರು, ಇಲ್ಲ ಇಲ್ಲ, ಝಾನ್ಸಿ ಲಕ್ಷ್ಮೀಬಾಯಿ ಅದಕ್ಕಿಂತ ಮುಂಚಿತವಾಗಿ ದಕ್ಷಿಣದ ಒಬ್ಳು ಇದ್ದಾಳೆ ರಾಣಿ ಚೆನ್ನಮ್ಮ ಅಂತ ಏನೋ ಇರ್ಬೋದು, ಕರ್ನಾಟಕದ ಯಾರು ಮಾತಾಡ್ರಪ್ಪ ಅಂದು 11 ಜನ MPಗಳಿದ್ರು, ಒಬ್ರು ಮಾತಾಡಲಿಲ್ಲ ನೆಹರು ಗೌರ್ಮೆಂಟ್
ಕೇವಲ 70 ವರ್ಷಗಳ ನಂತರ ಝಾನ್ಸಿ ಲಕ್ಷ್ಮೀಬಾಯಿ.
ಮಾಡಲಿಲ್ಲ. 33 ವರ್ಷ, 33 ವರ್ಷ, 33 ವರ್ಷ ನಂತರದಲ್ಲಿ. ಅದಕ್ಕೆ ಮುಂಚಿತವಾಗಿ ಚೆನ್ನಮ್ಮ ಸಣ್ಣ ಸಂಸ್ಥಾನ ನಿಜ, ಆದ್ರೆ ಹೋರಾಡಿದ್ ಯಾರ ಜೊತೆಗೆ? ಬ್ರಿಟಿಷರೊಟ್ಟಿಗೆ. ಗಂಡನ ಕಳ್ಕೊಂಡಿದ್ದು, ಮಗನ್ ಕಳ್ಕೊಂಡಿದ್ದು, ಸೊಸೆನ ಕಳ್ಕೊಂಡಿದ್ದು, ಮೊಮ್ಮಗನ್ ಕಳ್ಕೊಂಡಿದ್ದು, ಅವೆಲ್ಲವನ್ನ ವಿಚಾರ ಮಾಡದೆ ಸಮಾಜಕ್ಕಾಗಿ ನಾನು ಪಣ ತೊಡಬೇಕಂತ ಕೆಲಸವನ್ನು ಮಾಡಿದಂಥ ಚೆನ್ನಮ್ಮನ ಬಗ್ಗೆ ನಾವು ಎಷ್ಟು ಮಾತಾಡಿದ್ರು ಕಡಿಮೆ ಬಂಧುಗಳೇ. ಹೀಗಾಗಿ ಅಂಥ ಸ್ಮರಣೀಯ ಕೆಲಸಗಳನ್ನ ನನಗೆ ಮಾಡಿಕೊಳ್ಳಿಕ್ಕೆ ಗುರುಗಳು ಆಶೀರ್ವಾದ ಮಾಡಿದ್ದಾರೆ. ಈ ಪುಸ್ತಕ ಲೋಕಾರ್ಪಣೆ ಮಾಡುವಂಥ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ನನ್ನ ಪ್ರಣಾಮಗಳನ್ನು ತಿಳಿಸ್ತಾ, ಮತ್ತು ಈ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ ಅಂತ ಹೇಳಿ. ಹಾಗೆಯೇ ನಮ್ಮ ಗುರುರಾಜ್ ಅವರು ಬಹಳ ಉತ್ಸಾಹದಿಂದ ಬರ್ತೀನಿ ಸರ್, ಖಂಡಿತ. ನಂಜುಂಡಸ್ವಾಮಿ ಅವರು ಬಂದಿದ್ದಾರೆ ಬೆಂಗಳೂರಿನ ನಮ್ಮ ಜೊತೆಗೆ.
ಗುರುಗಳು ನಿನ್ನೆ ಬೆಳಿಗ್ಗೆ ಬಿಟ್ಟು ರಾತ್ರಿ ಬಂದು ಹಾಲ್ಟ್ ಆಗಿದ್ದಾರೆ ಮೈಸೂರಲ್ಲಿ. ಪುಸ್ತಕ ಲೋಕಾರ್ಪಣೆ ನಾ ಬರಬೇಕು ಅಂತ. ಅವ್ರು ಬರೋ ಅವಶ್ಯಕತೆ ಇರಲಿಲ್ಲ ಗುರುಗಳಿಗೆ, ಮಾಡ್ರಿ ನೀವು, ತೊಂದರೆ ಇಲ್ಲ ಅಂತ ಹೇಳಿ. ಆದರೆ ಬಹಳ ನಿಶ್ಚಲವಾದಂಥ ಮನಸ್ಸು, ಅವ್ರು ನಮಗೆ ಅನುಕರಣೀಯರಾಗಿದ್ದಾರೆ. ಹಾಗೆಯೇ ನಮ್ಮ ಜಾಯಿಂಟ್ ಡೈರೆಕ್ಟರ್ ಆದಂಥ ಮೂರ್ತಿಗಳು ಹೀಗೆ ಇದ್ದಾರೆ. ಅಂದರೆ ಎಲ್ಲರೂ ಸಹ ತಿಪ್ಪಣ್ಣ ಇದ್ದಾರೆ, ಎಲ್ಲರನ್ನೂ ಸಹ ನಾನಿಲ್ಲಿ ನೆನೆಯುತ್ತಾ, ನಂಜುಂಡೇಗೌಡರು ಇದ್ದಾರೆ, ಅರವಿಂದ್ ಶರ್ಮಾ ಇದ್ದಾರೆ. ಆಮೇಲೆ ಇಲ್ಲಿ ಪದಾಧಿಕಾರಿಗಳು ಬಹಳ ಮುಖ್ಯವಾಗಿ, ಯಾರ ಹೆಸರು ನನಗೆ ಗೊತ್ತಿಲ್ಲ, ತಪ್ಪು ತಿಳ್ಕೊಬಾರ್ದು. ಎಲ್ಲ ಪದಾಧಿಕಾರಿಗಳಿದ್ದಾರೆ, ಎಲ್ಲರೂ ಸಹ ಇಲ್ಲಿ ಕೈ ಜೋಡಿಸಿದ್ರಿ. ಆಮೇಲೆ ನಮ್ಮ ಸಿದ್ಧಲಿಂಗನವರಿಗೆ ಒಂದು 15-20 ವರ್ಷ ಡ್ರೈವರ್ ಆಗಿದ್ರು ಅವರು, ಅವರು ಬಂದಿದ್ದಾರೆ ಸಿದ್ಧಲಿಂಗನವರಿಗೆ, ಅವರು ಇದ್ದಾರೆ. ಅಂದರೆ ಇವೆಲ್ಲ ಸಾಹಿತ್ಯದ ಗಟ್ಟಿತನವನ್ನು ನಮಗೆ ಗುರುತು ಮಾಡಿಕೊಡುತ್ತೆ ಬಂಧುಗಳೇ. ಹಾಗಾಗಿ ತಾವೆಲ್ಲ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಮತ್ತೊಮ್ಮೆ ಧನ್ಯವಾದಗಳು. ಮತ್ತು ಮಡ್ಡಿಕಲ್ ಗೋಪಾಲ್ ಸರ್ ಅವರಿಗೆ ಪ್ರತಿ ಬಾರಿ ನನ್ನ ಅವ್ರು ಕೇಳ್ತಿದ್ರು, ಹೆಂಗಾಗಬೇಕು ಇನ್ವಿಟೇಷನ್, ಹೆಂಗಾಗಬೇಕು ಬ್ಯಾನರ್, ಹೆಂಗಾಗಬೇಕು ಸರ್, ನೀವು ಮಾಡಿ ಸರ್, ನಿಮಗೆ ಎಷ್ಟೊಂದು ಕಾರ್ಯಕ್ರಮ. ಇಲ್ಲ ಇಲ್ಲ ಇಲ್ಲ, ಸಂಶೋಧಕರು ಹೆಂಗೆ ಮಾಡ್ಬೇಕು ಹೇಳಿ, ಅದನ್ನೇ ನಾವು ಮಾಡ್ತೀವಿ ಅಂತೇಳಿ ಪ್ರತಿ ಬಾರಿ ನಮ್ಮನ್ನು ಪ್ರೋತ್ಸಾಹಿಸಿ ಕಾರ್ಯಕ್ರಮ ಮಾಡೋಣ ಅಂತೇಳಿ ಎಲ್ಲ ಆಗ ಮಾಡಿದ್ದಾರೆ. ಅದೆಲ್ಲರಿಗೂ ಸಹ ಮತ್ತೊಮ್ಮೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನೂರಾರು ಸಾವಿರಾರು ಪುಸ್ತಕಗಳು ಬಿಡುಗಡೆ ಆಗ್ತಾ ಇದೆ ಕರ್ನಾಟಕ ರಾಜ್ಯದಲ್ಲಿ. ಅವುಗಳಲ್ಲಿ ಒಳ್ಳೆ ಪುಸ್ತಕಗಳು ಇವೆ, ಕೆಟ್ಟ ಪುಸ್ತಕಗಳು ಇವೆ. ಒಳ್ಳೆಯ ಪುಸ್ತಕಗಳು ಕೂಡ ಒಂದು ರೀತಿಯಲ್ಲಿ ವ್ಯಾವಹಾರಿಕವಾಗಿ ಬಿಡುಗಡೆಗೊಳ್ತವೆ. ಅವುಗಳ ಮೌಲ್ಯ ಬಹುಮಟ್ಟಿಗೆ ವ್ಯಾವಹಾರಿಕ. ಆದರೆ ಈ ಹೊತ್ತು ಲೋಕಾರ್ಪಣೆಗೊಂಡಿರುವಂಥ ಈ ಸಂಪುಟ ಒಂದು ಪವಿತ್ರವಾದ ಸಂಪುಟ, ಪವಿತ್ರವಾದಂತಹ ಒಂದು ಲೋಕಾರ್ಪಣೆ ಈ ಹೊತ್ತು ನಡೆದಿದೆ. ವಾಸ್ತವವಾಗಿ ಇಂದಿನ ದಿನಾಂಕ ಇದು ಈಸ್ಟರ್ ಸಂಡೇ, ಪಾವನವಾದಂಥ ಒಂದು ದಿವಸ. ಈ ನಾವು ಪುಸ್ತಕಗಳನ್ನು ಕುರಿತು ಮಾತಾಡುವಾಗ ವಿವೇಚನೆ ಇಲ್ಲದೆ ವಿಶೇಷಣಗಳನ್ನು ಎಷ್ಟೋ ಸಲ ಬಳಸ್ತೇವೆ. ಆದರೆ ಈ ಪುಸ್ತಕದ ಬಗ್ಗೆ ನಾನು ಹೆಚ್ಚು ವಿಶೇಷಣಗಳನ್ನು ಬಳಸೋದಿಲ್ಲ, ಒಂದೇ ಒಂದು ವಿಶೇಷಣವನ್ನು ಬಳಸ್ತೇನೆ. ಅದ್ಭುತ. ನಮ್ಮ ಭಾರತೀಯ ಕಾವ್ಯಮೀಮಾಂಸೆಯಲ್ಲಿ ಅದ್ಭುತ ರಸ ಇದೆ. ಅದರ ಸ್ಥಾಯಿ ಭಾವ ವಿಸ್ಮಯ. ಈ ಚಿತ್ರಸಂಪುಟ ಒಂದು ವಿಸ್ಮಯಗಳ ಮಿಂಚು ಗೊಂಚಲು ಅನ್ನೋ ಮಾತನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಖುಷಿ ಆಗ್ತದೆ. ಡಾಕ್ಟರ್ ಸಂತೋಷ್ ಹಾನಗಲ್ ಸರ್ ಆಗಿರ್ಬೋದು, ನಮಗೆ ಪ್ರಕಟಣೆ ಮಾಡತಕ್ಕಂಥ ನಮಗೆ ಇಂಥ ದೊಡ್ಡ ದೊಡ್ಡ ವಿದ್ವಾಂಸರು ಒಳ್ಳೆಯ ಮಾತುಗಳನ್ನು ಹೇಳೋದ್ರ ಮುಖಾಂತರ ಒಳ್ಳೆಯ ಕೆಲಸವನ್ನು ಮಾಡಿದ್ದೀರಿ ನೀವು ಅಂತಕ್ಕಂಥ ಉತ್ಸಾಹದ ಮಾತುಗಳನ್ನು ಹೇಳಿದ್ದೀರಿ. ನಮಗೆ ಅಷ್ಟು ಸ್ಫೂರ್ತಿ ಆಗ್ತದೆ. ನಾನು ಹಿಂದೆ ಒಂದ್ಸಲ ಹೇಳಿದ್ದೆ, ನಿಮ್ಮೆಲ್ಲರ ಮಾತುಗಳನ್ನು ಕೇಳಿದಾಗ 9 ತಿಂಗಳ ಹೆತ್ತು ಹೊತ್ತು ತಾಯಿ ಏನು ಹೆರಿಗೆಯನ್ನು ಮಾಡ್ತಾರಲ್ಲ, 4 ಜನ ಹೇಳ್ತಾರೆ ನಿಮ್ಮ ಮಗು ಬಹಳ ಸುಂದರವಾಗಿದೆ ಅಂತ ಹೇಳಿ ಹೇಳಿದಾಗ ಆ ತಾಯಿಗೆ ಅತ್ಯಂತ ಖುಷಿ ಆಗ್ತದೆ. ಕಾರಣ ಏನಂತಂದ್ರೆ ಇಂಥ ಕೃತಿಯನ್ನ ಮಾಡಿದ್ದು ಸಾರ್ಥಕತೆ ಆಯಿತು ಅಂತ ಹೇಳಿ. ನಮ್ಮ ಸಿದ್ದರಾಮಯ್ಯ ಸರ್ ಅವರು, ನಮ್ಮ ಕೃಷ್ಣಕುಮಾರ್ ಸರ್ ಅಂತ ವಿದ್ವಾಂಸರು ಎಂಥ ಅದ್ಭುತವಾದಂಥ ಮಾತುಗಳನ್ನ ಹೇಳಿದರು. ಇವನ್ನೆಲ್ಲ ಕೇಳಿದಾಗ ಇಂಥ ಕೃತಿಗಳು ಬಂದಿದ್ದು ಸಾರ್ಥಕತೆ ಆಯಿತು. ಇತಿಹಾಸ ಪುಟದಲ್ಲಿ ನಾವೆಲ್ಲ ಇತಿಹಾಸವನ್ನ ಹೆಜ್ಜೆಯನ್ನು ಇಡಬೇಕು, ನಮ್ಮದೇ ಆದಂಥ ಹೆಜ್ಜೆಯನ್ನು ಇಡಬೇಕು ಅನ್ನೋದು ಹೇಳ್ತಾರೆ. ಆ ಕೆಲಸವನ್ನು ನಮ್ಮಿಂದ ಆಗ್ತಾ ಇದೆ ಅನ್ನೋದು ಬಹಳ ಖುಷಿ. ಯಾಕೆ ಈ ಕೃತಿಯನ್ನ ನಾವೆಲ್ಲ ಮಾಡಿದ್ದು ಅಂತಂದ್ರೆ, ಡಾಕ್ಟರ್ ಸಂತೋಷ್ ಹಾನಗಲ್ ಅವರು ಇದಕ್ಕಿಂತ ಅವರು ನಮ್ಮ ಮಠದಿಂದ ಒಂದು ಕೃತಿಯನ್ನ ಎಲ್ಲ ಪ್ರಕಟಣೆಗೊಳಿಸಿದ್ರು, ಲಿಂಗಾಯತ್ ವಾಡೆಗಳು ಅಂತ ಒಂದು ಕೃತಿ. ಅದು ಸಂಶೋಧನಾತ್ಮಕ ಕೃತಿ. ವಾಡೆಗಳನ್ನ ಅಧ್ಯಯನ ಮಾಡಿ ಆ ಕೃತಿಯನ್ನ ಸಂಶೋಧನೆ ಮಾಡಿ ಪ್ರಕಟಣೆ ಮಾಡಿದ್ರು. ಅವಾಗ ಡಾಕ್ಟರ್ ಕಲಬುರ್ಗಿ ಸರ್ ಅವರ ಶಿಷ್ಯರವರು, ಕಲಬುರ್ಗಿ ಸರ್ ಅವರು ನಮ್ಮ ಮಠಕ್ಕೆ ಬಂದಾಗ ಆ ಸಂಪರ್ಕ ಬೆಳೀತು. ಡಾಕ್ಟರ್ ಕಲಬುರ್ಗಿ ಸರ್ ಅವರ ಶಿಷ್ಯರಾಗಿ ಕೆಲಸವನ್ನು ಮಾಡ್ತಾರೆ. ಇವರು ಮಹಿಳೆಯರು ಜೊತೆಗೆ ಒಳ್ಳೆಯ ಅಧ್ಯಯನಶೀಲ ಒಬ್ಬ ಸಾಹಿತಿಗಳು ಇದ್ದಾರೆ ಅನ್ನೋದು ನಮಗೆ ಕಂಡು ಬಂತು. ಅವರ ನಿರಂತರವಾಗಿ ಸಂಪರ್ಕ ಸರ್ ಇದ್ರ ಕೆಲಸ ಮಾಡ್ರಿ ಅಂತ ಹೇಳಿ ಹೇಳಿದಾಗ ಅತ್ಯಂತ ಖುಷಿಯಾಗಿ ಸಂತೋಷವಾಗಿ ಈ ಕಾರ್ಯವನ್ನು ಮಾಡೋದ್ರ ಮುಖಾಂತರ ಒಬ್ಬ ಸರ್ಕಾರಿ ನೌಕರ ಒಳ್ಳೆಯ ಹುದ್ದೆಯಲ್ಲಿದ್ದು ಬಿಡಿ ರಾಣಿ ಚೆನ್ನಮ್ಮಾಜಿ ಅಂತಂದ್ರೆ ಸ್ವಾಭಿಮಾನ. ಸ್ವಾಭಿಮಾನಕ್ಕೆ ಇನ್ನೊಂದು ಹೆಸರು ರಾಣಿ ಚೆನ್ನಮ್ಮಾಜಿ. ಸ್ವಾತಂತ್ರ್ಯ ಅಂತಂದ್ರೆ ರಾಣಿ ಚೆನ್ನಮ್ಮಾಜಿ. ತನ್ನ ತಾಯ್ನಾಡಿಗೆ ಧಕ್ಕೆ ಬಂದಾಗ ಒಂದು ಚಿಕ್ಕ ಕಿತ್ತೂರು ಸಂಸ್ಥಾನ ಅಂದ್ರೆ ದೊಡ್ಡ ಸಂಸ್ಥಾನ ಅಲ್ಲ, ಇದು ಒಂದು ದೇಶಗತಿಯ ಸಂಸ್ಥಾನ, ಅತ್ಯಂತ ಚಿಕ್ಕ ಸಂಸ್ಥಾನ. ಆದ್ರೆ ಸ್ವಾಭಿಮಾನ ಅಂತ ಬಂದಾಗ ಯಾವ ಬ್ರಿಟಿಷರನ್ನು ಸಹ ಇದನ್ನ ಎದುರು ಹಾಕೊಂಡು ಗೆಲುವನ್ನು, ಮೊದಲೇ ಯುದ್ಧ ಗೆಲುವನ್ನು ಸಾಧಿಸ್ತಾರಲ್ಲ, ಬಹಳ ಹೆಮ್ಮೆಯ ವಿಷಯ. ಇಡೀ ದೇಶದಲ್ಲಿ ಮೊಟ್ಟ ಮೊದಲ ಒಬ್ಬ ಮಹಿಳೆ ಬ್ರಿಟಿಷರನ್ನ ವಿರುದ್ಧ ಎದುರು ಹಾಕಿ ಗೆಲ್ತಿರ್ತಕ್ಕಂಥ ಒಬ್ಬ ಮಹಿಳೆ ಅದು ರಾಣಿ ಚೆನ್ನಮ್ಮ ಅನ್ನೋದು ನಾವೆಲ್ಲ ಖುಷಿ ಪಡಬೇಕು. ಈ ತರ ಹಿಂದೆ ಏನಕ್ಕೆ ಅಂತಂದ್ರೆ ಸ್ವಾಭಿಮಾನ. ಎರಡನೇ ಯುದ್ಧನ ಸೋಲ್ತಾರ ಅವರು, ಸೋಲಕ್ ಕಾರಣದಿಂದ ನಮ್ಮ ಜನ ಮೋಸ ಮಾಡ್ತಾರೆ. ಅದು ಒಂದು ಏನಾದರೂ ಗೆದ್ದಿದ್ರೆ ಇಡೀ ಭಾರತ ದೇಶದಲ್ಲಿ ತಮ್ಮದೇ ಆದಂಥ ಇತಿಹಾಸವನ್ನ ಪಡೀಲಿಕ್ಕೆ ಸಾಧ್ಯ ಆಗ್ತಿತ್ತು. ಆದ್ರೆ ಅಂತ ಸ್ವಾಭಿಮಾನ ಸಂಸ್ಥೆ, ಸಂಸ್ಥಾನ ಇಡೀ ಭಾರತ ದೇಶದಲ್ಲಿ ರಾಣಿ ಚೆನ್ನಮ್ಮ ಮಾಡಿರ್ತಕ್ಕಂಥ ತ್ಯಾಗ ಬಲಿದಾನ ನಾವೆಲ್ಲ ಸ್ಮರಣೆ ಮಾಡಬೇಕಾದಂಥ ಅವಶ್ಯಕತೆ ಇದೆ.
Nandini, Bharat news TV, Mysuru.